ನಮಸ್ಕಾರ. ನಾನು ಒಂದು ಹತ್ತು ದಿನದ ಹಿಂದೆ ಒಂದು ಪ್ರೆಸ್ ಮೀಟ್ ಮಾಡಿದಾಗ ಒಂದು ಹೇಳಿಕೆ ನೀಡಿದ್ದೀನಿ. ಒಂದು ಹತ್ತರಿಂದ ಹದಿನೈದು ದಿನದಲ್ಲಿ ಓ, ಏನು ದಕ್ಷಿಣ ಕನ್ನಡ ಮೀನುಗಾರಿಕಾ ಫೆಡರೇಷನ್ ಬಗ್ಗೆ ಒಂದು ಹತ್ತು ಹದಿನೈದು ದಿನದಲ್ಲಿ ಬಂದು ಅದರ ಬಗ್ಗೆ ಪತ್ರಿಕಾಗೋಷ್ಠಿ ಮಾಡ್ತೇನೆ ಅಂತ ನಾನು ಹೇಳಿದ್ದೇನೆ. ಆದ್ದರಿಂದ ಇವತ್ತು ಆ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲಾ ಮೀನು ಮಾರಾಟ ಫೆಡರೇಷನ್ ನಿಯಮಿತ ಮಂಗಳೂರು ಪ್ರಧಾನ ಕಚೇರಿ ಇಲ್ಲಿ ಒಂದು ಗೋದಾಮನ್ನು ಗೋಡನ್ ಅಧ್ಯಕ್ಷರು ಸಂಬಂಧಿಕರಾದ ಪ್ರಮೋದ್ ಕುಮಾರ್ ಎನ್ನುವರಿಗೆ ಬಾಡಿಗೆ ಕರಾರು ಪತ್ರ ಪಡೆಯದೆ ನೀಡ್ತಾರೆ. ಪ್ರಧಾನ ಕಚೇರಿ ಆವರಣದಲ್ಲಿರುವ ಒಂದು ಗೋಡಾಮಿನ ಬಾಡಿಗೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಪತ್ರ ಪಡೆಯದೆ ನೀಡ್ತಾರೆ. ಪ್ರಧಾನ ಕಚೇರಿ ಆವರಣದಲ್ಲಿ ಒಂದು ಗೋಡಾಮಿನ ಬಾಡಿಗೆ ಇಪ್ಪತ್ತೊಂದು ಇಪ್ಪತ್ತೆರಡರ ಸಾಲಿನ ಸಾಲಿನಲ್ಲಿ ಆ, ಏಳು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಇರ್ತದೆ ರೂಪಾಯಿ ಇದ್ದು, ಮಾರ್ಚ್ ತಿಂಗಳ ಅಂತ್ಯಕ್ಕೆ ಅದು ರೂಪಾಯಿ ಆ, ಹತ್ತೊಂಬತ್ತು ಸಾವಿರ ಬಾಕಿಯಾಗಿರ್ತದೆ. ಹಾಗೆ ಸಂಸ್ಥೆಯ ಅಧ್ಯಕ್ಷರ ಸಂಬಂಧಿಕರು ಎನ್ನುವ ಕಾರಣಕ್ಕೆ ಸಂಸ್ಥೆಗೆ ಬರತಕ್ಕ ಬಾಡಿಗೆ ಪಾವತಿಸದಿದ್ದರೂ ಅವರು ಕರಾರು ಪತ್ರ ಪಡೆಯದೆ ಮುಂದುವರಿಸ್ತಾರೆ. ಹೀಗೆ ಆ, ದಕ್ಷಿಣ ಕನ್ನಡ ಉಡುಪಿ ಮೀನು ಮಾರಾಟ ಫೆಡರೇಷನ್ನಲ್ಲಿ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಲೆಕ್ಕ ಪರಿಶೋಧನಾ ವರದಿಯಲ್ಲಿ ಉಲ್ಲೇಖಿಸಿದ ಅವ್ಯವಹಾರ, ಸಹಕಾರಿ ಕಾನೂನು ಸಂಸ್ಥೆಯ ಉಪನಿಯಮಗಳ ಉಲ್ಲಂಘನೆ ಮತ್ತು ಅಧಿಕಾರ ದುರುಪಯೋಗ ಆಗಿರುವಂಥದ್ದು ಆ, ನಮ್ಮ ಲೆಕ್ಕ ಪರಿಶೋಧನಾ ಆ, ಇಲಾಖೆಯವರ ಅವರು ತೋರಿಸಿದ್ದಾರೆ ಇವತ್ತು ಇದರಲ್ಲಿ. ಫೆಡರೇಷನ್ನಿನ ಆ, ಮಂಗಳೂರು ಮತ್ತು ಮಲ್ಪೆ ಶಾಖೆಯಲ್ಲಿ ಸಂಸ್ಥೆಯ ಉಪನಿಯಮ ಮತ್ತು ಸರ್ಕಾರದ ನಿಯಮಗಳನ್ನು ಮೀರಿ ಕರರಹಿತ ಡೀಸೆಲ್ ಮತ್ತು ವಿಪರೀತ ಸಾಲ ವಿತರಣೆ ಮಾಡಿರ್ತಾರೆ. ನಿಯಮ ಮೀರಿ ಡೀಸೆಲ್ ವಿತರಣೆ ಮಾಡಿರುವುದರಿಂದ ಸರ್ಕಾರಕ್ಕೆ ಆ, ಕೋಟ್ಯಾಂತರ ರೂಪಾಯಿ ಆ, ತೆರಿಗೆ ಕೂಡ ಆ, ನಷ್ಟ ಆಗಿರ್ತದೆ. ಹಾಗೆ ಫೆಡರೇಷನ್ನ ಆರ್ಥಿಕ ತಖ್ತೆ ಪ್ರಕಾರ ಇರುವ ಕ್ಷೇಮ ನಿಧಿಯನ್ನು ಕೂಡ ವಿನಿಯೋಗಿಸದೆ ಅವ್ಯವಹಾರದಲ್ಲಿ ಬಳಸಿಕೊಂಡು ಆ, ನಿಯಮ ಉಲ್ಲಂಘನೆ ಆ, ಮಾಡಿರ್ತಾರೆ. ಫೆಡರೇಷನ್ನ ಆರ್ಥಿಕ ತಖ್ತೆಯಿಂದ ವಾರ್ಷಿಕವಾಗಿ ಸರ್ಕಾರಕ್ಕೆ ಸಲ್ಲಿಸಬೇಕಾದ ಶಿಕ್ಷಣ ನಿಧಿಯನ್ನು ಕೂಡ ಕೆಲವಾರು ವರ್ಷಗಳಿಂದ ಬಾಕಿ ಇರಿಸಿಕೊಂಡು ಅದನ್ನು ವ್ಯವಹಾರಕ್ಕೆ ದುರ್ಬಳಕೆ ಆ, ಮಾಡಿಕೊಂಡಿರ್ತಾರೆ. ಫೆಡರೇಷನ್ನ ಗೋದಾಮುಗಳ ಬಾಡಿಗೆಯನ್ನು ನಿಯಮ ಮೀರಿ ಮಂಡಳಿಗಳ ಅಧ್ಯಕ್ಷರ ಸಂಬಂಧಿಕರಿಗೆ ಬಾಡಿಗೆ ನೀಡಿ ಅವ್ಯವಹಾರಕ್ಕೆ ಆ, ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತಾರೆ. ಮಿತಿ ಮೀರಿ ಖರ್ಚುಗಳನ್ನು ಮಾಡಿರುವುದು ಲೆಕ್ಕ ಪರಿಶೋಧನಾ ವರದಿಯಲ್ಲಿ ಆ, ನ್ಯೂನತೆಯನ್ನು ಗಂಭೀರವಾಗಿ ಲೆಕ್ಕ ಪರಿಶೋಧನಾ ಇಲಾಖೆಯವರು ಆ, ತೋರಿಸಿದ್ದಾರೆ. ಇದರಲ್ಲಿ ಮೇಲಿನ ಎರಡು ವರ್ಷಗಳಲ್ಲಿ ಲೆಕ್ಕ ಪರಿಶೋಧಕರಿಗೆ ಸಂಸ್ಥೆಯ ವ್ಯವಹಾರಗಳ ಹೊರ ಬಾಕಿಯ ವಿವರವಾದ ಕುಳುವಾರು ಪಟ್ಟಿಯನ್ನು ಕೂಡ ಕೇಳಿದರೆ ಅದನ್ನು ಕೂಡ ಕೊಡದೆ ಮುಚ್ಚಿಡುವ ಪ್ರಯತ್ನವನ್ನು ಮಾಡಿದ್ದಾರೆ.
ಸರ್ಕಾರದ ಮತ್ತು ಇಲಾಖಾ ಅನುಮತಿ ಪಡೆಯದೆ ದೊಡ್ಡ ಮಟ್ಟದಲ್ಲಿ ಬ್ಯಾಂಕಿಂಗ್ ವ್ಯವಹಾರವನ್ನು ಪ್ರಾರಂಭಿಸಿದ್ದು, ಆರ್ ಆರ್ ಬಿ I ಮತ್ತು ಸರ್ಕಾರ ನಿಯಮಗಳನ್ನು ಉಲ್ಲಂಘಿಸಿ ಸದಸ್ಯರಲ್ಲದವರಿಂದ ಠೇವಣಿಗಳನ್ನು ಸಂಗ್ರಹಿಸುವುದು ಕಪ್ಪು ಹಣ ಚಲಾವಣೆಗೆ ಅವಕಾಶ ಮಾಡಿಕೊಟ್ಟಂತೆ ಗೋಚರ ಆಗ್ತಾ ಇದೆ. ಸದಸ್ಯರಲ್ಲದಿರೂ ಕೂಡ ಠೇವಣಿಗಳನ್ನು ಇಟ್ಕೊಂಡು ಮಾಡ್ತಾ ಇದ್ದಾರೆ. ಸಂಸ್ಥೆ ಮತ್ತು ಸಂಸ್ಥೆಯಲ್ಲಿ ವ್ಯವಹಾರ ಮಾಡುವ ಗ್ರಾಹಕರಿಂದ ಆದಾಯ ತೆರಿಗೆಗಳಿಗೆ ಸಂಬಂಧಿಸಿದಂತೆ ದಾಖಲೆಗಳನ್ನು ಸರಿಯಾಗಿ ಪಡೆಯದೆ ಸರ್ಕಾರಕ್ಕೆ ಸಲ್ಲತಕ್ಕ ತೆರಿಗೆಯಲ್ಲಿ ವಂಚನೆಯಾಗಿರುವುದು ವರದಿಯಲ್ಲಿ ಸೂಚಿಸಿದ್ದಾರೆ, ಲೆಕ್ಕ ಪರಿಶೋಧಕರ ವರದಿಯಲ್ಲಿ. ಮಂಗಳೂರು ಮತ್ತು ಮಲ್ಪೆ ಶಾಖೆಯ ಡೀಸೆಲ್ ಬೋಟ್ಗಳ ಮಾಲೀಕರಿಂದ ಡೀಸೆಲ್ ಸಾಲ ಕರಾರು ಪತ್ರ, ಬಾಕಿ ದೃಢೀಕರಣ ಪತ್ರ ಪಡೆಯದೆ ಅದೇ ಬೋಟ್ಗಳಿಗೆ ಪದೇ ಪದೇ ಡೀಸೆಲ್ ಸಾಲ ನೀಡುವುದು ನೀಡಿರುವುದು ಕೂಡ ವರದಿಯಲ್ಲಿ ಗಂಭೀರವಾಗಿ ಉಲ್ಲೇಖಿಸಿದ್ದಾರೆ. ಕರ್ನಾಟಕ ಸರ್ಕಾರದಿಂದ ಮಹಿಳಾ ಮೀನುಗಾರರಿಗೆ ವಿತರಿಸಲು ನೀಡಿದ ಮತ್ಸ್ಯ ಮಹಿಳಾ ಮೀನುಗಾರರ ಸ್ವಾವಲಂಬನಾ ನಿಧಿಯನ್ನು ಕೂಡ ಸರ್ಕಾರಕ್ಕೆ ಮರುಪಾವತಿಸದೆ ಸಂಸ್ಥೆಯಲ್ಲಿ ಇರಿಸಿಕೊಂಡು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಹಾಗೆ ಹಂಗರಕಟ್ಟೆ ಶಾಖಾಧಿಕಾರಿಯಾಗಿದ್ದ ದಿವಾಕರ್ ಎನ್ನುವವರು ಎನ್ನುವ ಸಿಬ್ಬಂದಿಯಿಂದ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಲೆಕ್ಕ ಪರಿಶೋಧನಾ ವರದಿಯಲ್ಲಿ ಪತ್ತೆ ಹಚ್ಚಿದ ಹಣದ ದುರುಪಯೋಗದ ಮೊತ್ತ ಒಂದು ಕೋಟಿ ಎಂಬ ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷರಷ್ಟು ಮೊತ್ತದ ಬಗ್ಗೆ ಸದ್ರಿ ಸಿಬ್ಬಂದಿ ಒಪ್ಪಿಕೊಂಡಿರುವುದು ಇವರ ದುರಾಡಳಿತಕ್ಕೆ ಸಾಕ್ಷಿಯಾಗಿದೆ. ಅಲ್ಲದೆ ಅಲ್ಲದೆ ಇಂತಹ ಸಿಬ್ಬಂದಿಯ ಮೇಲೆ ಯಾವುದೇ ಕಾನೂನು ಕ್ರಮ ಕೈಗೊಳ್ಳದೆ ಕೆಲಸದಲ್ಲಿಯೇ ಮುಂದುವರಿಸಲು ಮುಂದುವರಿಯಲು ಬಿಟ್ಟು ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಲೆಕ್ಕ ಪರಿಶೋಧನಾ ವರದಿಯಲ್ಲಿ ಕೂಡ ಸದ್ರಿ ಸಿಬ್ಬಂದಿಯಿಂದ ಮಲ್ಪೆ ಶಾಖೆಯಲ್ಲಿ ಕೂಡ ಹಣದ ದುರುಪಯೋಗ ಮುಂದುವರಿದು ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ಇದ್ದಿದ್ದು ಅದು ಮುಂದುವರಿದು ಮೂರು ಕೋಟಿ ಮೂವತ್ತೆಂಟು ಲಕ್ಷದ ಎಪ್ಪತ್ತೆಂಟು ಸಾವಿರಷ್ಟು ಮೊತ್ತಕ್ಕೆ ಏರಿಯ ಏರಿಕೆಯಾಗಿ ಏರಿಕೆಯಾಗಿದೆ. ಅದು ಲೆಕ್ಕ ಪರಿಶೋಧನೆ ಇಲಾಖೆಯಲ್ಲಿ ಉಲ್ಲೇಖಿಸಿದ್ದಾರೆ. ಅಲ್ಲದೆ ಸದ್ರಿ ಹಣದ ದುರುಪಯೋಗದ ವಿಚಾರವನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಷ್ಟು ಮೊತ್ತಕ್ಕೆ ಏರಿಸಿದ್ದು ಉಲ್ಲೇಖಿಸಿದ್ದಾರೆ. ದುರುಪಯೋಗ ವಿಚಾರ ಇಪ್ಪತ್ನಾಲ್ಕರ ಸಾಲಿನ ಮಹಾಸಭೆಯ ನೋಟಿಸ್ನಲ್ಲಿ ಕೂಡ ಈ ವಿಚಾರವನ್ನು ಮುದ್ರಿಸಿದ್ದಾರೆ.